ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಮಲೆನಾಡಿನ ಭಾಗದಲ್ಲಿ ಪ್ರಾಣಿಗಳು ಹಾಗೂ ಮನುಷ್ಯರ ನಡುವಿನ ಸಂಘರ್ಷ ಕಳೆದ ಕೆಲವು ದಶಕಗಳಿಂದ ನಿರಂತರವಾಗಿ ನಡೀತಾ ಇರುವಂತದ್ದು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಯಾಕೋ ನೋಡಿದ್ರೆ ಇದು ವಿಕೋಪಕ್ಕೆ ಹೋದ ಹಾಗೆ ಕಂಡು ಬರ್ತಾ ಇದೆ. ಅದರಲ್ಲೂ ಏನು ಮಲೆನಾಡಿನ ಏನು ಪಶ್ಚಿಮ ಘಟ್ಟ ಭಾಗಗಳಲ್ಲಿ ಕಾಡು ಪ್ರಾಣಿಗಳು ಹೆಚ್ಚಿನದಾಗಿದೆ, ಹಾಗೆ ಮನುಷ್ಯರು ಕೂಡ ಇರುವಂತದ್ದು. ಆದ್ರೆ ಯಾಕೋ ನೋಡಿದ್ರೆ ಇದೊಂದು ಮನುಷ್ಯರು ಹಾಗೂ ಕಾಡು ಪ್ರಾಣಿಗಳ ನಡುವೆ ನಡೀತಿರುವಂತಹ ಸಂಘರ್ಷ ಒಂದು ಹಂತವನ್ನ ದಾಟಿ ಹೋದ ಹಾಗೆ ಕಂಡು ಬರ್ತಾ ಇದೆ. ಅದರಲ್ಲೂ ಇತ್ತೀಚೆಗೆ ನರಸಿಂಹರಾಜಪುರ ತಾಲೂಕಿನಲ್ಲಿ ಕಳೆದ ಒಂದು 2-3 ತಿಂಗಳಿಂದ ಆಗಲಿ ಆಗ್ತಿರುವಂತಹ ಘಟನೆಗಳನ್ನ ನೋಡಿದ್ರೆ ನಿಜಕ್ಕೂ ಒಂದು ರೀತಿ ಬೇಸರದ ಸೃಷ್ಟಿಯಾಗುತ್ತೆ. ಯಾಕಂದ್ರೆ ಕಳೆದ ನವೆಂಬರ್ 30ನೇ ತಾರೀಕು ನರಸಿಂಹರಾಜಪುರ ತಾಲೂಕಿನ ಸೀತೂರಿನಲ್ಲಿ ಆ ಉಮೇಶ್ ಎನ್ನುವವರನ್ನ ಕಾಡಾನೆ ತುಳಿದು ಸಾಯಿಸುತ್ತೆ. ಅದು ಕಳೆದು 20 ದಿನಗಳ ಆಗುವಷ್ಟರ ಒಳಗೆ ನರಸಿಂಹರಾಜಪುರ ತಾಲೂಕಿನ ಏನು ಮುತ್ತಿನಕೊಪ್ಪ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಅರಂಬಳ್ಳಿ ಅರಣ್ಯದಲ್ಲಿ ಏನು ಎಲಿಯಾಸ್ ಎಂಬುವರನ್ನ ಕಳೆದ 2 ದಿನಗಳ ಹಿಂದಷ್ಟೇ ಆನೆ ತುಳಿದು ಸಾಯಿಸಿರುವಂತದ್ದು. ಅಂದ್ರೆ ಎಲ್ಲೂ ಒಂದು ಕಡೆ ನೋಡಿದ್ರೆ ಮನುಷ್ಯನ ಜೀವಕ್ಕೆ ಬೆಲೆ ಇಲ್ವಾ ಹಾಗಾದ್ರೆ ಪಶ್ಚಿಮ ಘಟ್ಟದಲ್ಲಿ ನರಸಿಂಹರಾಜಪುರ ತಾಲೂಕಿನಲ್ಲಿ? ಹಾಗಾದ್ರೆ ಮನುಷ್ಯರು ಬದುಕದಾದ್ರೆ ಹೇಗೆ ಎನ್ನುವ ಪ್ರಶ್ನೆ ಕಂಡು ಬರ್ತಾ ಇದೆ. ಇದ್ರ ಬಗ್ಗೆ ಕ್ರಮವನ್ನು ತೆಗೆದುಕೊಳ್ಳಬೇಕಾಗಿದ್ದ ಸರ್ಕಾರವಾಗಲಿ ಶಾಸಕರು ಸಂಪೂರ್ಣವಾಗಿ ವಿಫಲವಾಗಿ ಕಂಡು ಬರ್ತಾ ಇದೆ. ಏನು ಕೇವಲ ಒಂದು ಬಿಡಿಗಾಸಿನ ಪರಿಹಾರವನ್ನು ಕೊಟ್ಟರೆ ಈ ಒಂದು ಸಮಸ್ಯೆಗಳು ಬಗೆಹರಿಯುತ್ತಾಗಾದ್ರೆ ಇದು ತುಂಬಾ ವರ್ಷಗಳಿಂದ ಇರುವಂತಹ ಸಮಸ್ಯೆ. ನರಸಿಂಹರಾಜಪುರ ತಾಲೂಕಿನಲ್ಲಿ ಭದ್ರಾ ಹಿನ್ನೀರಿನಿಂದ ಆನೆಗಳು ನಿರಂತರವಾಗಿ ಬರ್ತಾ ಇರುವಂತದ್ದು, ಅದಕ್ಕೆ ಸೂಕ್ತವಾದ ಕ್ರಮವನ್ನು ತೆಗೆದುಕೊಳ್ಳಬೇಕಿತ್ತು. ಆದ್ರೆ ಇದನ್ನ ತೆಗೆದುಕೊಳ್ಳುವ ನಿಟ್ಟಿನಲ್ಲಿ, ಸೂಕ್ತವಾದ ಪರಿಹಾರವನ್ನು ಒದಗಿಸುವ ನಿಟ್ಟಿನಲ್ಲಿ ಈ ಭಾಗದ ಶಾಸಕರು ಹಾಗೂ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿರುವಂತದ್ದು. ಯಾಕಂದ್ರೆ ನಾವು ನೋಡ್ತಾ ಇದೀವಿ, 20 ದಿನಗಳ ಅಂತರದಲ್ಲಿ 2 ಸಾವಾಗಿರುವಂತದ್ದು, ಕಾಡಾನೆ ತುಳಿದು ಇಬ್ಬರನ್ನ ಸಾಯಿಸಿರುವಂತದ್ದು. ಕೇವಲ ನಮ್ಮ ಶಾಸಕರು ಆ ಒಂದು ಮನೆಗಳಿಗೆ ಹೋಗಿ ಪರಿಹಾರವನ್ನು ಕೊಟ್ಟು ಬಂದಿದ್ದಾರೆ ವಿನಃ ಇದ್ರ ಬಗ್ಗೆ ಏನ್ ಕ್ರಮವನ್ನು ತೆಗೆದುಕೊಂಡ್ರಿ ನೀವು? ಈ ಒಂದು ಸಮಸ್ಯೆನ ಬಗೆಹರಿಸಬೇಕಲ್ಲ, ಕೇವಲ ಒಂದು ಭರವಸೆ ಕೊಟ್ಟರೆ ಸಾಕ? ಕೇವಲ ನೀವು ಭರವಸೆ ಕೊಡುವುದಕ್ಕಾಗಿ ಮಾತ್ರ ಇರುವುದಾ ಶಾಸಕರೇ ನೀವು? ಈ ಒಂದು ಸಮಸ್ಯೆಗಳನ್ನ ಬಗೆಹರಿಸುವುದಿಲ್ವಾ ಹಾಗಾದ್ರೆ ನೀವು? ಯಾಕೆ ಈ ರೀತಿ ಆಗ್ತಾ ಇದೆ? ಅದ್ರ ನಮ್ಮ ಬೇರೆ ವಿಚಾರಗಳನ್ನ ಬಿಡೋಣ ನಾವು. ಅಟ್ಲೀಸ್ಟ್ ಮನುಷ್ಯನ ಜೀವಕ್ಕಾದ್ರೂ ಒಂದು ಬೆಲೆ ಬೇಕಲ್ವಾ? ಮನುಷ್ಯನ ಜೀವಕ್ಕೆ ಬೆಲೆ ಇಲ್ಲ. ನಿರಂತರವಾಗಿ 20 ದಿನಗಳ ಅಂತರದಲ್ಲಿ 2 ಸಾವಾಗಿರುವಂತದ್ದು. ಅಂದ್ರೆ ಇನ್ನೆಷ್ಟು ಸಾವು ಬೇಕಾಗಿದ್ರೆ ನಿಮಗೆ? ನಮ್ಮ ಮನುಷ್ಯನ ಸಾವಿನ ಮೇಲೆ ಮನುಷ್ಯನ ಸಾವಿಗೆ ಬೆಲೆನೇ ಇಲ್ವಾಗಾದ್ರೆ, ಮನುಷ್ಯನ ಜೀವಕ್ಕೆ ಬೆಲೆ ಇಲ್ವಾಗಾದ್ರೆ? ಅಂದ್ರೆ ಎಲ್ಲೂ ಒಂದು ಕಡೆ ನೋಡಿದ್ರೆ ಸರ್ಕಾರ ಹಾಗೂ ಈ ಭಾಗದ ಶಾಸಕರ ನಿರ್ಲಕ್ಷ್ಯತನವೇ ಇದಕ್ಕೆಲ್ಲ ಕಾರಣವಾಗಿರುವಂತದ್ದು. ಅಂದ್ರೆ ಭದ್ರಾ ಹಿನ್ನೀರಿನಿಂದ ಆನೆಗಳು ನಿರಂತರವಾಗಿ ಬರ್ತಾ ಇದ್ದಾವೆ. ಅಲ್ಲಿ ಒಂದು ಭದ್ರಾ ಹಿನ್ನೀರಿಗೆ ಸೂಕ್ತವಾದ ಒಂದು ಕ್ರಮವನ್ನು ತೆಗೆದುಕೊಳ್ಬೇಕು. ಅಲ್ಲಿ ಏನು ಈ ಕಡೆ ಭದ್ರಾ ಹಿನ್ನೀರನ್ನ ದಾಟಿ ಈ ಭಾಗಕ್ಕೆ ಬರದೇ ಇರುವ ಹಾಗೆ ನೋಡ್ಕೊಳ್ಬೇಕು. ಎಲ್ಲೂ ಮನುಷ್ಯ ಕಾಡಿಗೆ ಹೋಗಿ ಸಾಯ್ತಾ ಇರುವಂತದ್ದಲ್ಲ, ಮನುಷ್ಯ ಇದ್ದ ಜಾಗಕ್ಕೆ ಕಾಡಾನೆ ಬರ್ತಾ ಇರುವಂತದ್ದು, ಕಾಡಾನೆ ಮನುಷ್ಯ ಇದ್ದ ಜಾಗಕ್ಕೆ ಬಂದು ಮನುಷ್ಯನನ್ನ ಸಾಯಿಸ್ತಾ ಇರುವಂತದ್ದು. ಅಂದ್ರೆ ಮನುಷ್ಯ ಪಶ್ಚಿಮ ಘಟ್ಟ ಭಾಗದಲ್ಲಿ, ಮಲೆನಾಡಿನ ಭಾಗದಲ್ಲಿ, ನರಸಿಂಹರಾಜಪುರ ತಾಲೂಕಿನಲ್ಲಿ ಯಾರು ಕೂಡ ಬದುಕುವಾಗೆ ಹಾಗೆ ಇಲ್ವಾ ಹಾಗಾದ್ರೆ? ಅಂದ್ರೆ ಎಲ್ಲೂ ಒಂದು ಕಡೆ ನೋಡಿದ್ರೆ ಇದು ಯಾಕೋ ನೋಡಿದ್ರೆ ಈ ಮಲೆನಾಡಿನ ಭಾಗದವನ್ನ ಒಕ್ಕಲೆಬ್ಬಿಸುವ ಪ್ರಯತ್ನನ? ಹಾಗಾದ್ರೆ ಹಲವಾರು ಡೌಟ್ಗಳು ಬರ್ತಾ ಇದೆ. ಯಾಕಂದ್ರೆ 20 ದಿನಗಳಾಯ್ತು ಉಮೇಶ್ ಅವರು ಪ್ರಾಣ ಹೋಗಿರುವಂತದ್ದು, ಈಗ ಎಲಿಯಾಸ್ ಅವರ ಪ್ರಾಣ ಹೋಗಿರುವಂತದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ಸಂಪೂರ್ಣವಾಗಿ ನಿರ್ಲಕ್ಷ್ಯತನ ಕಂಡು ಬರ್ತಾ ಇದೆ. ಅದು ಶಾಸಕರು ಹಾಗೂ ಸರ್ಕಾರ ಇವರಿಬ್ಬರೇ ನೇರ ಕಾರಣ. ನೀವಿಬ್ರು ಸರಿಯಾಗಿ ಒಂದು ಸಮಸ್ಯೆನ ಬಗೆಹರಿಸಿದ್ರೆ ಈ ಒಂದು ಪ್ರಾಬ್ಲಮ್ಗಳಾಗ್ತಾ ಇರ್ಲಿಲ್ಲ, ಈ ಒಂದು ಸಮಸ್ಯೆಗಳು ಉದ್ಭವವಾಗ್ತಾ ಇರ್ಲಿಲ್ಲ. ನಿಮ್ಮ ಒಂದು ಬೇಜವಾಬ್ದಾರಿತನದ ನಡವಳಿಕೆಯಿಂದಾಗಿ ಈ ರೀತಿಯಾದ ಘಟನೆಗಳು ಮತ್ತೆ ಮತ್ತೆ ಉದ್ಭವಿಸ್ತಾ ಇದೆ. ಇನ್ನಾದ್ರೂ ಕೂಡ ಈಗ ಏನು ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇತ್ತು, ಇದ್ರ ಬಗ್ಗೆ ಎಲ್ಲ ಇಲ್ಲಾದ್ರೂ ಕೂಡ ಚರ್ಚೆ ಮಾಡಿದ ನೋಡಿದ್ರೆ ನಮಗಿದ್ದ ಮಾಹಿತಿ ಪ್ರಕಾರ ಇದ್ರ ಬಗ್ಗೆ ಅಷ್ಟಾಗಿ ಚರ್ಚೆ ಆಗಿಲ್ಲ ಅನ್ನೋ ಒಂದು ಮಾಹಿತಿ ಇದೆ. ಅಂದ್ರೆ ಶಾಸಕರು ಇದ್ರ ಬಗ್ಗೆ ಚರ್ಚೆಯನ್ನ ಮಾಡ್ಬೇಕಿತ್ತು. ಯಾಕಂದ್ರೆ ನಮ್ಮ ಮಲೆನಾಡಿನ ಭಾಗದಿಂದ ಚಿಕ್ಕಮಗಳೂರು ಜಿಲ್ಲೆಯಿಂದ ಈಗ ಏನು ಅತ್ಯಂತ ಪ್ರಭಾವಿ ನಾಯಕರಂದ್ರೆ ಅದು ಟಿ.ಡಿ. ರಾಜೇಗೌಡರಾಗಿರುವಂತದ್ದು, ಅವರು ನಮ್ಮ ಶಾಸಕರಾಗಿರುವಂತದ್ದು. ನೀವು ಇದ್ರ ಬಗ್ಗೆ ಚರ್ಚೆಯನ್ನ ಮಾಡ್ಬೇಕಿತ್ತು. ಆದ್ರೆ ಇದ್ರ ಬಗ್ಗೆ ನೀವು ಚರ್ಚೆಯನ್ನ ಮಾಡದೇ ಇರುವಂತದ್ದು ಎಲ್ಲೋ ಒಂದ್ ಕಡೆ ಹಲವಾರು ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. ಈ ಒಂದು ಇನ್ನು ಮುಂದಾದ್ರೂ ಕೂಡ ಎಚ್ಚೆತ್ತುಕೊಂಡು ಏನು ಮಲೆನಾಡಿನ ಭಾಗದಲ್ಲಿ ಶೃಂಗೇರಿ ಕ್ಷೇತ್ರ, ಅದು ಕೊಪ್ಪ ತಾಲೂಕಲ್ಲೂ ಕೂಡ ಆನೆ ಬಂದಿದೆ ಅನ್ನೋ ಮಾಹಿತಿ ಇದೆ. ಏನು ಕೊಪ್ಪ ಹಾಗೂ ನರಸಿಂಹರಾಜಪುರ ತಾಲೂಕು ಅಕ್ಕಪಕ್ಕದಲ್ಲಿ ಇರುವಂತದ್ದು. ಅದರಲ್ಲೂ ನರಸಿಂಹರಾಜಪುರ ತಾಲೂಕಿನಲ್ಲಿ ನಿರಂತರವಾಗಿ ಆನೆಗಳು ದಾಳಿ ಮಾಡ್ತಾ ಇರುವಂತದ್ದು, 20 ದಿನಗಳಲ್ಲಿ ಇಬ್ಬರ ಜೀವವನ್ನ ತೆಗೆದಿರುವಂತದ್ದು. ಅಂದ್ರೆ ಇದರ ಬಗ್ಗೆ ಶಾಸಕರು ಹಾಗೂ ಸರ್ಕಾರ ತಕ್ಷಣವೇ ಒಂದು ಪರಿಣಾಮಕಾರಿಯಾದ ಒಂದು ಪರಿಹಾರವನ್ನು ಒದಗಿಸಬೇಕು. ಮತ್ತೆ ಆ ಪರಿಹಾರ ಹೇಗಿರ್ಬೇಕಂದ್ರೆ ಕೇವಲ ಒಂದು ಬಿಡುಗಾಸಿನ ಪರಿಹಾರವನ್ನು ಕೊಟ್ಟರೆ ಸಾಲದು. ಆನೆಗಳು ಮನುಷ್ಯನಿಗೆ ತೊಂದರೆಯನ್ನ ಕೊಡದ ರೀತಿಯಲ್ಲಿ ಭದ್ರ ಹಿನ್ನೀರನ್ನ ದಾಟಿ ಈ ಭಾಗಕ್ಕೆ ಪಟ್ಟಣಗಳಿಗೆ ಆಗಿರ್ಬೋದು, ಮನುಷ್ಯ ವಾಸಿಸುವ ಸ್ಥಳಕ್ಕೆ ಬರದ ರೀತಿಯಲ್ಲಿ ಕ್ರಮವನ್ನು ತೆಗೆದುಕೊಳ್ಬೇಕು. ಇದ್ರ ಬಗ್ಗೆ ಈ ತಕ್ಷಣವೇ ಶಾಸಕರು ಹಾಗೂ ಸರ್ಕಾರ ಎಚ್ಚೆತ್ತುಕೊಂಡು ಈ ಒಂದು ಸಮಸ್ಯೆಯನ್ನ ಬಗೆಹರಿಸಬೇಕು. ಇಲ್ಲ ಅಂದ್ರೆ ಮನುಷ್ಯ ಹಾಗೂ ಕಾಡಾನೆ ನಡುವಿನ ಸಂಘರ್ಷ ನಿರಂತರವಾಗಿ ನಡೆದ್ರೆ ಮುಂದೆ ಯಾವ ಹಂತಕ್ಕೆ ಬೇಕಾದ್ರೂ ಹೋಗುವ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಶಾಸಕರು ಇದರ ಬಗ್ಗೆ ತಕ್ಷಣವೇ ಎಚ್ಚೆತ್ತುಕೊಳ್ಬೇಕಾಗಿದ್ದು ಉತ್ತಮವಾದ್ದು. ಹಾಗೆ ಸರ್ಕಾರದ ಗಮನಕ್ಕೆ ತಂದು ಈ ಒಂದು ಸಮಸ್ಯೆಯನ್ನ ಬಗೆಹರಿಸಬೇಕು. ನಮಸ್ಕಾರ.